ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಭಾರತಿ ಗಣೇಶ್ ಬೀಗಾರೆ, ಊರು ಬೀಗಾರ್, ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ. ನಾನು ನಿಮ್ಮ ಮುಂದೆ ಒಂದು ಸಣ್ಣ ಜನಪದ ಗೀತೆಯ ಪ್ರಯತ್ನ ಮಾಡ್ತೇನೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನೋ, ಮೂಡಿ ಬರ್ತಾನೆ ಚಂದಿರಾಮ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನೋ, ಮೂಡಿ ಬರ್ತಾನೆ ಚಂದಿರಾಮ. ಅಂತಂತ್ರಿಸಿ ನೋಡೋರ್ಗೆ ಎಂಥ ಕುಣಿಗಲ್ ಕೆರೆ ಸಂತೆ, ಹಾದಿಲಿ ಕಲ್ಲು ಕಟ್ಟೆ ತಾನಂದನೋ, ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಅಂತಂತ್ರಿಸಿ ನೋಡೋರ್ಗೆ ಎಂಥ ಕುಣಿಗಲ್ ಕೆರೆ ಸಂತೆ, ಹಾದಿಲಿ ಕಲ್ಲು ಕಟ್ಟೆ ತಾನಂದನೋ, ಸಂತೆ ಹಾದಿಲಿ ಕಲ್ಲು ಕಟ್ಟೆ. ಬಾಳೆಯ ಹಣ್ಣಿನಂತೆ ಬಾಗಿ ಕುಣಿಗಲ್ ಕೆರೆ, ಬಾವ ತಂದಾನೋ ಬಣ್ಣ ಸೀರೆ ತಾನಂದನೋ, ಬಾವ ತಂದಾನೋ ಬಣ್ಣ ಸೀರೆ. ನಿಂಬೆಯ ಹಣ್ಣಿನಂತೆ ತುಂಬಿ ಕುಣಿಗಲ್ ಕೆರೆ, ಅಂದ ನೋಡಲು ಶಿವ ಬಂದ್ರು ತಾನಂದನೋ, ಅಂದ ನೋಡಲು ಶಿವ ಬಂದ್ರು. ಓ ಅಂದಾವ ನೋಡಲು ಶಿವ ಬಂದ್ರು ಶಿವಮೊಗ್ಗಿ, ಕಬ್ಬಕ್ಕಿ ಬಾಯ ಬಿಡುತ್ತಾವೆ ತಾನಂದನೋ, ಕಬ್ಬಕ್ಕಿ ಬಾಯ ಬಿಡುತ್ತಾವೆ. ಕಬ್ಬಕ್ಕಿನೇ ಬಾಯ ಬಿಡುತ್ತಾವೆ ಇಂಬೂಡ ಗಬ್ಬದ ಹೊಂಬಾಳೆ ನಡುಗ್ಯಾವೆ ತಾನಂದನೋ, ಗಬ್ಬದ ಹೊಂಬಾಳೆ ನಡುಗ್ಯಾವೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನೋ, ಮೂಡಿ ಬರ್ತಾನೆ ಚಂದಿರಾಮ. ಅಂತಂತ್ರಿಸಿ ನೋಡೋರ್ಗೆ ಎಂಥ ಕುಣಿಗಲ್ ಕೆರೆ ಸಂತೆ, ಹಾದಿಲಿ ಕಲ್ಲು ಕಟ್ಟೆ. ಹಾಕೋ ಕಂದರಿಗೋಲು ನೂಕೋ ಕೊಂದೂರು ಗೋಲು, ಬೊಬ್ಬೆ ಹೊಡಿತಾವೆ ಬಾಳೆ ಮೀನು ತಾನಂದನೋ, ಬೊಬ್ಬೆ ಹೊಡಿತಾವೆ ಬಾಳೆ ಮೀನು. ಹಾಕೋ ಕೊಂದರಿಗೋಲು ನೂಕೋ ಕೊಂದೂರು ಗೋಲು, ಬೊಬ್ಬೆ ಹೊಡಿತಾವೆ ಬಾಳೆ ಮೀನು ತಾನಂದನೋ, ಬೊಬ್ಬೆ ಹೊಡಿತಾವೆ ಬಾಳೆ ಮೀನು. ಬೊಬ್ಬೆಯ ಹೊಡಿತಾವೆ ಬಾಳೆ ಮೀನು ಕೆರೆಯಾಗೆ ಕೂಗಿ ಸಾರಂಗ ನಗುತ್ತಾವೆ ತಾನಂದನು, ಕೂಗಿ ಸಾರಂಗ ನಗುತ್ತಾವೆ. ಓ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ ಒಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನೋ, ಮೂಡಿ ಬರ್ತಾನೆ ಚಂದಿರಾಮ. ಅಂತಂತ್ರಿಸಿ ನೋಡೋರ್ಗೆ ಎಂತ ಕುಣಿಗಲ್ ಕೆರೆ ಸಂತೆ, ಹಾದೀಲಿ ಕಲ್ಲು ಕಟ್ಟೆ ತಾನಂದನೋ ಸಂತೆ, ಹಾದೀಲಿ ಕಲ್ಲು ಕಟ್ಟೆ. ನಮಸ್ಕಾರ.